ಊಟ ಮಾಡುವಾಗ ನಾವು ಯಾವ ಥರ ಊಟ ಮಾಡ್ತೀವಿ? ಮುಂದೆ ತಾಟ್ ಇಟ್ಕೊಂಡು ಊಟ ಮಾಡ್ತಿರ್ತೀವಿ. ಅದಕ್ಕೆ ಒಳಗೆ ಲಿಂಗ ಇತ್ತು ಪೂಜೆ ಮಾಡ್ಕೊಂತ ನಾವು ಇದ್ವಿ ಅಂತಂದ್ರೆ ಅದ ಲಿಂಗದಕ್ಕ ನೈವೇದ್ಯ ಆಗಿ ಆ ತಿನ್ನುವಂಥ ಅನ್ನ ಪ್ರಸಾದ ಆಗುತ್ತೆ ಅಂತ ಹೇಳ್ತಾರೆ. ಅದ ನೀವು ಪ್ರಸಾದ ಬ್ಯಾಡ, ನಾವು ಊಟನ ಮಾಡ್ತೀವಿ, ನಾವು ಕೋಳತಿದ್ದೀವಿ ಅಂತಂದ್ರೆ ಅದು ನಿಮ್ಮ ನಿಮಗೆ ಬಿಟ್ಟಿದ್ದು ಅಂತ. ಅದಕ್ಕೆ ನಾವು ಏನು ತಿನ್ಬೇಕು ಅಂದ್ರೆ ಪ್ರಸಾದವನ್ನು ತಿನ್ಬೇಕು. ಪ್ರಸಾದವನ್ನು ತಿನ್ಬೇಕಾದ್ರೆ ನಮ್ಮ ಕೊಳ್ಳಾಗ ಲಿಂಗ ಇಟ್ಕೊಂಡು ಅದು ಶಿವನಿಗೆ ನೈವೇದ್ಯ ಆಗಿ ಆ ಹೋಗುವಂಥ ಅನ್ನ ಪ್ರಸಾದವಾಗತ್ತೆ. ಅದೇ ನಾವು ಏನೂ ಇಲ್ಲದೆ ನಾವು ಇದ್ವಿ ಅಂತಂದ್ರೆ ನೋಡ್ರಿ, ಒಬ್ಬೊಬ್ಬರು ಕೈ ಕಾಲು ತಗೊಳಂಗಿಲ್ಲ, ವಿಭೂತಿ ಹಚ್ಕೊಳಂಗಿಲ್ಲ, ಕೈ ಕೈಯರ ತಗೊಂಡ್ರೆ ಚಲೋ, ಮತ್ತು ಅದನ್ನು ತಗೊಳ್ಳೋದು ಹೋಗಿ ಊಟ ಮಾಡುವಂಥದ್ದು ಯಾಕೆ ಯಾಕೆ ಪದ್ಧತಿಗಳನ್ನು ಮಾಡಿದ್ದಾರೆ. ಈಗ ನೋಡ್ರಿ, ನವರಾತ್ರಿ ಬಂತು ಅಂತಂದ್ರೆ ಹದಿನೈದು ದಿವಸ ನಿಮ್ಮನ್ನ ನೀವು ಭಾಳ ಬಿಜಿ ಆಗಿಬಿಡ್ತೀರಿ. ಎದಕ್ಕೆ ಬಿಜಿ ಆಗ್ತೀರಿ? ಮನೆ ಸ್ವಚ್ಛ ಮಾಡ್ತೀರಿ, ಹೌದಿಲ್ಲ? ಒಂಬತ್ತು ದಿವಸ ಹತ್ತು ಹತ್ತು ದಿವಸ ನಿಮಗೆ ಮನ್ಯಾನ ಎಲ್ಲ ನೋಡ್ರಿ, ಬಾಂಡೆ ಸಾಮಾನು ಹಿಡ್ಕೊಂಡು ಹಾಸಿಗೆ ಹಿಡ್ಕೊಂಡು ಏನೆಲ್ಲ ಸ್ವಚ್ಛ ಮಾಡಿ ಧೂಳುವನ್ನು ಹೊಡೆದು ಸ್ವಚ್ಛ ಮಾಡ್ಕೊಂಡು ಮನೆ ಪರಿಶುದ್ಧಗೊಳಿಸ್ತೀರಿ. ದೇಹ ನೋಡ್ರಿ, ಮನೆ ಸ್ವಚ್ಛ ಆಯ್ತು, ಮನಸ್ಸು ಸ್ವಚ್ಛ ಆಗ್ಬೇಕಲ್ಲ. ಮನಸ್ಸು ಸ್ವಚ್ಛ ಆಗ್ಬೇಕು ಅಂತಂದ್ರೆ ಅದಕ್ಕೆ ಪೂಜೆ, ಜಪ, ತಪ, ಧ್ಯಾನ, ಯೋಗ, ಶಿವಯೋಗ ಇವನ್ನೆಲ್ಲವನ್ನು ಮಾಡ್ಕೋತಿದ್ದೀವಿ ಅಂದ್ರೆ ಮನಸ್ಸು ಸ್ವಚ್ಛ ಆಗಿರುತ್ತೆ. ಇವತ್ತು ಯಾಕೆ ನಾವು ನೋಡ್ರಿ ಬಿ ಪಿ ಶುಗರ್ ಅತಿ ಯಾಕೆ ಹೆಚ್ಚಾಗತ್ತ ಅಂತಂದ್ರೆ ನಮಗೆ ಎಲ್ಲ ಐತಿ ಕರೆ ಶಾಂತಿ ಇಲ್ಲ, ಸಮಾಧಾನ ಇಲ್ಲ. ಇಲ್ಲಿ ಬಂದು ಕುತ್ಕೊಂಡಿವಿ ಅಂತಂದ್ರೆ ನಮ್ಗೆ ಸಮಾಧಾನ ಇಲ್ಲ. ಯಾಕಂದ್ರೆ ಇನ್ನು ಒಂಬತ್ತು ಗಂಟೆಗೆ ನಿಮ್ಮ ನಿಮ್ಮ ಭಾಳ ಇಷ್ಟಪಟ್ಟದ್ದು ಇದನ್ನ ಇರ್ತಾವ, ಧಾರಾವಾಹಿಗಳು ಇರ್ತಾವ. ಅದಕ್ಕೆ ಜಲ್ದಿ ಮುಗಿಸ್ರಪ್ಪ, ಮುಗಿಸ್ರಿ ಮುಗಿಸ್ರಿ ಅಂತೇಳಿ ಅಂತಿರ್ತೀವಿ. ಆದರೂ ಕೂಡ ಇದೊಂದು ನವರಾತ್ರಿ ಒಳಗೆ ದೇವಿ ಒಂದು ಏನು ಒಂದು ಪರಿಶುದ್ಧವಾದಂಥ ಸ್ಥಳದಲ್ಲಿ ನಾವು ದೇವಿ ಆರಾಧನೆಯನ್ನು ಮಾಡೋದ್ರ ಮೂಲಕ ನಿಮಗೆಲ್ಲ ಅವಕಾಶ ಅದಾವ. ಇಲ್ಲಿ ಕುಂಕುಮಾರ್ಚನೆ ನೋಡಿ, ಕುಂಕುಮವನ್ನು ನನಗೆ ಎಷ್ಟೋ ಜನ ಹೇಳ್ತಾ ಇದ್ರು, ಅದರ ನಮ್ಗೆ ಏನೋ ಅದ್ರದ್ದು ಫಲ ಸಿಕ್ಕಿದೆ ಅಂತ. ಕೆಲವೊಂದಿಷ್ಟು ಜನ ಏನೇನೋ ಆಗಿ ಹೋಗ್ಬಿಟ್ಟಿದಾವೆ. ಅದನ್ನು ಹೇಳ್ಕೋತ ಕೂತ್ರೆ ನಂದು ಒಂಥರ ಅದ. ಅದಕ್ಕೆ ಎಲ್ಲ ಏನೇ ಧ್ಯಾನ ಜಪ ತಪಗಳನ್ನು ಪೂಜೆಗಳನ್ನು ಮಾಡುವುದರಿಂದ ಮತ್ತೊಬ್ಬರಿಗೆ ಏನೋ ಆಗುತ್ತೋ ಗೊತ್ತಿಲ್ಲ, ಆದ್ರೆ ನಿಮಗೆ ಮಾತ್ರ ಚಲೋ ಆಗುತ್ತೆ, ಒಳ್ಳೆ ನೆಮ್ಮದಿ ಸಮಾಧಾನ ಸಿಗುತ್ತೆ. ಅದಕ್ಕಾಗಿ ಇಂತಹ ಒಂದು ಕಾರ್ಯಕ್ರಮದ ಉಪಯೋಗವನ್ನು ನಾವು ಯಾವತ್ತೂ ಕಾರ್ಯಕ್ರಮ ಏನು ಮಾಡಿದ್ರೆ ಅದು ಸಾರ್ಥಕತೆ ಇದ್ರೆ ನಾವು ಆ ಕಾರ್ಯಕ್ರಮ ಮಾಡ್ತೇವೆ ಹೊರತು ಅದರಿಂದ ಏನೂ ಇದನ್ನಿರೋದಿಲ್ಲ. ಹಾಗಾಗಿ ಪ್ರತಿಯೊಂದು ಕೂಡ ನಾವು ಸಮಾಧಾನ ಶಾಂತಿ ಇಂದ ಪೂಜೆ ಪುರಸ್ಕಾರ ಜಪ ತಪಗಳನ್ನು ಇಂಥ ಧರ್ಮ ಆಚರಣೆಗಳನ್ನು ನಾವು ಮಾಡ್ಕೊಂತ ಹೋದ್ವಿ ಅಂತಂದ್ರೆ ಇದರ ಸದುಪಯೋಗವನ್ನು ಎಲ್ಲರೂ ನಾವು ಪಡ್ಕೋತೀರಿ. ಬೆಳಗಿನ ಜಾವ ಅಭಿಷೇಕ ಇರುತ್ತೆ, ಅದರಲ್ಲಿ ಕೂಡ ಬಂದು ಪಾಲ್ಗೊಳ್ಬೋದು. ನಂತರ ಯಾರಾದರೂ ಹೋಮ ಹವನಗಳನ್ನು ಮಾಡಿಸೋರು ಇದ್ರಂದ್ರೆ ಅದಕ್ಕೂ ಒಂದು ಅವಕಾಶ ಈ ಮಠದಲ್ಲಿ ನಾವು ಜನಗಳನ್ನ ಅಲ್ಲಿ ಲಿಂಗೈಕ್ಯರಾದವ್ರನ್ನ ಹುಗಿತೀವಿ ಮತ್ತು ಕೆಲವೊಂದಿಷ್ಟು ಜನನ ಸುಡ್ತೀವಿ. ದಿನನಿತ್ಯ ಒಂದರಿಂದ ಮೂರು ಕ್ವಿಂಟಲ್ ಕಟ್ಟಿಗೆಯಲ್ಲಿ ಸುಡುವಲ್ಲಿ ಬೇಕಾಗತ್ತ. ಇಷ್ಟೆಲ್ಲ ನೀವು ಸುಡ್ತಾ ಸುಡ್ತಾ ಹೋದ್ರೆ ಕಾಡೆಲ್ಲ ಎಷ್ಟು ನಾಶ ಆಗ್ತಾ ಇದೆ, ಅದ್ರ ಬಗ್ಗೆ ಯಾರು ಚಿಂತೆ ಮಾಡ್ತಾರೆ ಅಂತೇಳಿ. ನಮಗೆ ಜನಸಂಖ್ಯೆ ಹೆಚ್ಚು, ಇದೇನು ಒಂದು ವರ್ಷಕ್ಕೆ ಒಂದೊಂದು ಕೋಟಿನ ಹೆಚ್ಚಾಗತ್ತೆ ಹೊರತು ಕಡಿಮೆನ ಆಗಂಗಿಲ್ಲ. ಆದ್ರೆ ಗಿಡಗಳನ್ನು ಹಚ್ಚಿ ಬೆಳೆಸೋರು ಯಾರು? ಈಗ ಒಂದು ಒಬ್ಬ ಮನುಷ್ಯ ಸುಟ್ಟು ಬೂದಿ ಆಗ್ಬೇಕಂದ್ರೆ ಒಂದು ಗಿಡ ಬೇಕು, ಒಂದು ಸಣ್ಣ ಗಿಡ ಬೇಕು. ಆದರೆ ಅದೇ ಒಬ್ಬ ವ್ಯಕ್ತಿ ಜೀವನದಲ್ಲಿ ಎಷ್ಟು ಗಿಡ ಹಚ್ಚಿ ಬೆಳೆಸಿದಾನೋ ಅನ್ನೋದು ಅರಿವು ಇರುವುದಿಲ್ಲ. ಹಾಗಾಗಿ ಇಂತಹ ಒಂದು ಪರಿಸ್ಥಿತಿಗಳಲ್ಲಿ ನಾವು ನಾವು ಬದುಕುವುದರ ಜೊತೆಗೆ ಸಮಾಜದ ಜೊತೆ ನಾವು ಯಾವ ರೀತಿಯಾಗಿ ನಾವು ಬದುಕಬೇಕು, ಸಮಾಜವನ್ನು ಹೆಂಗೆ ನಾವು ಇಟ್ಕೋಬೇಕು ಅನ್ನೋದನ್ನು ನಾವೆಲ್ಲರೂ ಕೂಡ ಕಲಿಬೇಕಾಗತ್ತೆ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಅಂತ ಹೇಳ್ತಾರೆ. ಯಥಾ ಬ್ರಹ್ಮಾಂಡವನ್ನು ಹೆಂಗೆ ನಾವು ಪಿಂಡಾಂಡವನ್ನು, ಶರೀರವನ್ನು ಎಷ್ಟು ನಾವು ಕಾಳಜಿಯಿಂದ ನೋಡ್ಕೋತೀವಿ. ಸ್ವಲ್ಪ ನಮಗೆ ಕೆಮ್ಮ ನೆಗಡಿ ಆಗಲಿ ಡಾಕ್ಟರ್ ಹತ್ರ ಹೋಗ್ತೀವಿ, ಗುಳಿಗೆ ತಗೋತೀವಿ, ಬಿ ಪಿ ಶುಗರ್ ಚೆಕ್ ಮಾಡ್ತೀವಿ. ಇದನ್ನೆಲ್ಲ ನಾವು ನೋಡ್ರಿ, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತಂದ್ರೆ ನಾವು ಅದನ್ನು ಅನುಭವಿಸ್ತೀವಿ. ನಮಗೆ ಭಯ, ನಾವು ಇರಬೇಕು, ನಾವು ಬದುಕಬೇಕು ಅಂತೇಳಿ. ಅದೇ ಪ್ರಕೃತಿ ಎಲ್ಲಿ ಹೋಗಬೇಕು, ಪ್ರಕೃತಿಯನ್ನು ನಾವು ಯಾಕೆ ನಾವು ಅದನ್ನು ಹೇಗೆ ಕಾಪಾಡಬೇಕು ಅಂತಹ ಒಂದು ಒಂದು ಎಲ್ಲ ವಿಚಾರಗಳನ್ನು ನಾವು ಆದಷ್ಟು ಯಾಕೆ ಇದಕ್ಕೆ ಒತ್ತು ಕೊಡ್ತಾ ಇದ್ದೀವಿ ಅಂತಂದರೆ, ನಾವು ಬದುಕುವುದರ ಜೊತೆಗೆ ಮುಂದಿನ ನಮ್ಮ ಪೀಳಿಗೆ ಬದುಕಬೇಕಾಗಿ. ಅಂದಕ್ಕಾಗಿ ನಾವೆಲ್ಲರೂ ಒಂದು ನಿಮಿಷ ನಿಮ್ಗೆ ಹೇಳ್ತೀನಿ, ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳಿ. ಮಹಾಪೌರು ಬಂದು ಮೇವಿನ ಬನಿ ಮೇಲೆ ಏರ್ ಕೂತಿದ್ದವ. ಕೂತಂತ ಸಂದರ್ಭದಲ್ಲಿ ಅವ ಏನು ಮಾಡಿದ ಅಂತಂದ್ರೆ, ಸ್ವಲ್ಪ ಹೊಳಿ ಬಂದ ತಕ್ಷಣ ಆ ಮೇವಿನ ಬನಿಯನ್ನು ಏರ್ಕೊಂಡು ಕೂತ್ಕೊಂಡ. ಅದ ನೀರಿನ ರಭಸಕ್ಕೆ ಅದೇನಾಯ್ತು, ಮೇವಿನ ಬನಿ ಕಿತ್ಕೊಂಡು ಆ ಹೊಳೆಯಲ್ಲಿ ಹರ್ಕೊಂತ ಹೊರಟು ಹೋಗ್ತಂತ ಸಂದರ್ಭದಲ್ಲಿ ಆ ದಂಡಿಗೆ ಜನ ನಿಂತಿದ್ರಂತ, ನೋಡಕತ್ತಿದ್ರು ಅವರೆಲ್ಲ ಇದು ಹೋಗುದನ್ನ. ಅವಾಗ ಈತ ವಿಚಾರ ಮಾಡಿದ, ಇನ್ ಹೆಂಗ ಮಾಡಬೇಕಪ್ಪ ಹೆಂಗ ಮಾಡಬೇಕಪ್ಪ ಅಂತ ಹೇಳಿ ವಿಚಾರ ಮಾಡ್ಕೊಂತ ಕೊನೆಗೆ ಇವ ಏನ್ ಮಾಡಕತ್ತಿದ ಅಂತಂದ್ರ ಒದ್ರಾಕಂತಂತ. ಏನ್ ಒದ್ರಾಕಂತಂದ್ರ ಪ್ರಳಯ ಆಗ್ತದ ಪ್ರಳಯ ಆಗ್ತದ ಅಂತ ಅನ್ನಕತ್ತ. ದಂಡಿಗೆ ನಿಂತವ್ರು ಯಾವಾಗ ಆಗ್ತದ ಅಂತ ಕೇಳೋರು ಅಷ್ಟರೊಳಗೆ ಮುಂದೆ ಹೋಗ್ಬಿಡೋದು ಅದು. ಅದಕ್ಕ ಮತ್ತದು ಸ್ವಲ್ಪ ಹಂಗ ಮುಂದೆ ಹೋಗ್ತಾ ಹೋಗ್ತಾ ಹೋಗಕತ್ತು. ಇವ್ರ ಜನಗಳಿಗೆ ಭಯ ಶುರು ಆಯ್ತು, ಪ್ರಳಯ ಆಗ್ತದಂತ ಹೇಳಕತ್ತಾನ, ಯಾವಾಗ ಆಗ್ತೈತೆ ಅಂತ ಹೇಳಕ ತಯಾರಿಲ್ಲ. ಹೆಂಗಾದ್ರೂ ಮಾಡಿ ಅವನ ಹೆಂಗಾದ್ರೂ ಮಾಡಿ ನೀರಾಗ ಜಿಗದ ಅವನ ಕರ್ಕೊಂಬರೋನು, ಬಟ್ ಏನಾದ್ರೂ ಮಾಡೋನು ಅಂತೇಳಿ ವಿಚಾರ ಮಾಡಿ ಬೆನ್ ಹತ್ತಿದ್ರಂತ. ನಾಲ್ಕೈದು ಮಂದಿ ನೀರಾಗ ಜಿಗದ್ರಂತ, ಅವನ ಎತ್ಕೊಂಡು ಬಂದು ದಡಕ್ಕೆ ಬಿಟ್ರಂತ. ಈಗಾದ್ರೂ ಹೇಳು ಮಾರಾಯ, ಯಾವಾಗ ಪ್ರಳಯ ಆಗ್ತದಂತ ಪ್ರಳಯ ಆಗ್ತದ ಅಂತ ಕೇಳಿದ್ರಂತ. ಇನ್ನೇನ್ ಪ್ರಳಯ ಆಗಂಗಿಲ್ಲ ಹೋಗಂದಂತ.
ಇನ್ನೇ ಇನ್ನೇನು ಕೊಳೆ ಆಗಂಗಿಲ್ಲ ಹೋಗಂತಂದು. ಯಾಕಂದ್ರೆ ನಾನು ಕೊಳೆಯದ ಸಿಕ್ಕೊಂಡಿದ್ನಿ, ನಾ ಇದ್ರನ್ನ ಜಗತ್ತ, ನಾ ಹೋದ್ಮೇಲೆ ಎಲ್ಲಿ ಜಗತ್ತ, ಅದಕ್ಕೆ ನಾನು ಉಳಿಸಿದ್ರಲ್ಲ ಇನ್ನೇನು ಕೊಳೆ ಆಗಂಗಿಲ್ಲ ನೀವು ಹೋಗ್ರಿ ಅಂದ್ರಪ್ಪ. ಅವೆಲ್ಲ ಕಷ್ಟಪಟ್ಟು ನೀರ ಜಿಗದು ಅವ್ನು ಹಿಡ್ಕೊಂಬಂದು ಅಲ್ಲಿಗೆ ಬಿಟ್ರು. ಯಾಕಂದ್ರೆ ಇಂತಹ ಪರಿಸ್ಥಿತಿಗಳು ಇವತ್ತು ನಮ್ಮ ಸಮಾಜದಲ್ಲಿ ಅದಾವ. ನಾ ಇದ್ರ ಎಲ್ಲ ಇದೆ ಅಂತ ಇಲ್ಲ, ಎಲ್ಲವೂ ಕೂಡ ನಡೀತಾ ಹೋಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಾವು ನಾವು ಅಹಂಕಾರವನ್ನು ಬಿಟ್ಟು, ನಾನು ಅಂತಕ್ಕಂಥದ್ದನ್ನು ಬಿಟ್ಟು ನಾವು ನಡೆದದ್ದೇ ಆದರೆ ನಮ್ಮ ಬದುಕು ಅಂತಕ್ಕದ್ದು ಕೂಡ ಅದು ಸಾರ್ಥಕತೆ ಹೊಂದುತ್ತೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕಾರ್ಯಕ್ರಮದಲ್ಲಿ ಸಾಕಷ್ಟು ಹಿರಿಯರು ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಇನ್ನೊಂದು ವಿಶೇಷ ತಿಳುವಳಿಕೆ ಇರತಕ್ಕಂಥ ಮನುಷ್ಯ ಅವನ ಮುಂದೆ ಇಂಥದ್ದಿಟ್ರೆ ಅದ ಮನುಷ್ಯ ಅದು ಕೆಟ್ಟದ್ದನ್ನು ಮಾತ್ರ ಸೇವನೆ ಮಾಡ್ತಾನೆ, ಒಳ್ಳೆಯದನ್ನು ಬಿಡ್ತಾನೆ. ಆದ್ರೆ ಪ್ರಾಣಿ ಏನೂ ಅರಿಯದಂತಹ ಪ್ರಾಣಿ ಆ ಕೆಟ್ಟಂತ ಅದು ವಾಸನೆ ನೋಡಿಬಿಟ್ಟು ಬಿಡುತ್ತದ, ಕುಡಿಬಾರ್ದು ಅಂತೇಳಿ. ಆದ್ರೆ ಆ ನೀರನ್ನು ಮಾತ್ರ ಕುಡಿತದ. ಹಂಗ ಜೀವನದಲ್ಲಿ ನಾವೆಲ್ಲರೂ ಕೂಡ ಅರ್ಥೈಸ್ಕೋಬೇಕು. ಸಮಾಜದಲ್ಲಿ ಎರಡೂ ಇರ್ತವ, ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಕೂಡ ಅಷ್ಟೇ ಇರುತ್ತೆ. ನಮ್ಮ ಶ್ರೀಶೈಲ ಸ್ವಾಮಿಗಳು ಹೇಳಿದ್ರಲ್ಲ ಫೇಸ್ಬುಕ್ ಅಂತ ಹೇಳಿ, ಫೇಸ್ಬುಕ್ದಾಗ ಅವರು ಎರಡು ಬುಕ್ ಬರ್ದಾರಂತ, ಅಂದ್ರೆ ಒಳ್ಳೆ ಒಳ್ಳೆ ವಿಚಾರಗಳನ್ನು ನೋಡಿ ಅದನ್ನ ಟಿಪ್ಪಣಿ ಮಾಡ್ಕೊಂಡು ಕೂತ್ಕೊಂಡಾರೆ, ಯಾಕಂದ್ರೆ ನಿಮಗೆ ಹೇಳ್ಬೇಕಂತ ಹೇಳಿ. ಹಾಗೆ ಒಂದು ಇರುವೆ ಮುಂದೆ ನೀವು ಒಂದು ಗುಂಪಿನಲ್ಲಿ ಸಕ್ಕರೆ, ಇನ್ನೊಂದು ಗುಂಪಲ್ಲಿ ಉಪ್ಪು ಹಾಕಿ ಹೇಳ್ರಿ, ಆ ಇರುವೆ ಎಲ್ಲಿ ಹೋಗುತ್ತದೋ? ಸಕ್ಕರೆ ಮಾತ್ರ ಸವಿತದ, ಉಪ್ಪಿನ ಕಡೆ ಹೋಗೋದಿಲ್ಲ. ಉಪ್ಪು ಅಂತಂದ್ರೆ ಅದು ಅದಕ್ಕೆ ಕಹಿ ಆಗತ್ತ, ಸಿಹಿ ಮಾತ್ರ ಅದು ಇರುವೆ ತಿನ್ನತ್ತ. ಅದೇ ಒಂದು ಹಂಸ ಪಕ್ಷಿ ಮುಂದೆ ಒಂದು ನೀರು ಮತ್ತು ಅದರೊಳಗೆ ಒಂದು ಸ್ವಲ್ಪ ಹಾಲು ಹಾಕಿ ಹೇಳ್ರಿ, ಆ ಹಂಸ ಪಕ್ಷಿ ಏನು ಕುಡಿತದ? ಹಾಲು ಮಾತ್ರ ಕುಡಿತದಂತದ. ಹಂಸ ಪಕ್ಷಿ ಹಾಲು ಮಾತ್ರ ಸೇವಿಸ್ತದ, ನೀರನ್ನು ಅಲ್ಲೇ ಬಿಡುತ್ತದ. ಇಂತಹ ಒಂದು ಪ್ರಾಣಿಗಳಲ್ಲಿ ಕೂಡ ಏನು ಕುಡಿಬೇಕು, ಏನು ತಿನ್ಬೇಕು ಅಂತಕ್ಕಂತಹ ವಿಚಾರ ಇದ್ದಂಥ ಸಂದರ್ಭದಲ್ಲಿ ಆದ್ರೆ ಮನುಷ್ಯ ಯಾಕೆ ಇದನ್ನ ಅರ್ಥ ಮಾಡ್ಕೋದಿಲ್ಲ ಅನ್ನೋದನ್ನು ಕೂಡ ಅಷ್ಟೇ ನಾವು ಗಮನಿಸಬೇಕಾಗತ್ತೆ. ಅದಕ್ಕಾಗಿ ಮಹಾತ್ಮರು ಹೇಳ್ತಾರೆ, ಮತ್ತು ಈ ಮಹಾತ್ಮರು ಹೇಳಿದ ಹಾಗೆ ಈ ಜೀವನ ಸಾರ್ಥಕತೆಯನ್ನು ಹೊಂದಬೇಕಾದ್ರೆ ಅದಕ್ಕೆ ತನ್ನದೇ ಆದಂಥ ಒಂದು ಶಿಷ್ಟಾಚಾರಗಳದಾವ, ಧರ್ಮದ ಆಚರಣೆಗಳದಾವ. ಅದನ್ನು ಮಾಡ್ತಾ ನಾವು ನಮ್ಮ ಪರಿಸರವನ್ನ, ನಮ್ಮ ಮನೆಯನ್ನ ನಾವು ಎಲ್ಲರೂ ಕೂಡ ಏನ್ ಮಾಡ್ಬೇಕು, ಶುದ್ಧವನ್ನಾಗಿ ಮಾಡ್ಕೋಬೇಕು. ಹೇಗೆ ಈ ನವರಾತ್ರಿ ಹಬ್ಬ ಬಂತು ಅಂತಂದ್ರೆ, ದೀಪಾವಳಿ ಬಂತು ಅಂತಂದ್ರೆ ನಮ್ಮ ಮನೆ ಸ್ವಚ್ಛ ಮಾಡ್ತೇವೆ. ಮನೆ ಸ್ವಚ್ಛ ಆಯ್ತು, ಮನಸ್ಸು ಸ್ವಚ್ಛ ಆಗ್ಬೇಕಲ್ಲ. ಇವತ್ತು ನಾವೆಲ್ಲ ಬಟ್ಟೆಯನ್ನ ಹಾಕೊಂಡಿದ್ದೀವಿ, ಎಂಥದ್ದು ವೈಟ್ ಬಟ್ಟೆಗಳನ್ನ ಹಾಕೊಂಡಿದ್ದೀವಿ. ಕೇವಲ ವೈಟು ಅಂತಂದ್ರೆ, ಬಿಳಿ ಅಂತಂದ್ರೆ ಪರಿಶುದ್ಧವಾದಂಥ ಸಂಕೇತ ಅದು. ಕೇವಲ ಶರೀರದ ಮೇಲೆ ಆ ಬಟ್ಟೆ ಮಾತ್ರ ಬಿಳಿ ಆಗಿರಬಾರ್ದು, ಮನಸ್ಸು ಕೂಡ ಸ್ವಚ್ಛ ಆಗಿರಬೇಕು, ಮನಸ್ಸು ಕೂಡ ಶುದ್ಧವಾಗಿರಬೇಕು. ಹಾಗಾಗಿ ಆ ಮನಸ್ಸನ್ನು ಶುದ್ಧ ಮಾಡ್ಕೋಬೇಕಾದ್ರೆ ಧರ್ಮಾಚರಣೆ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕಾಗಿ ತಾವೆಲ್ಲರೂ ಕೂಡ ಧರ್ಮ ಮಾರ್ಗದಲ್ಲಿ ನಡೀಬೇಕು. ಧರ್ಮದ ವಿಚಾರಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಬದುಕಿದ್ದೇ ಆದರೆ ನಮ್ಮ ಬದುಕು ಅಂತಕ್ಕಂಥದ್ದು ಕೂಡ ಸಾರ್ಥಕತೆ ಹೊಂದುತ್ತೆ. ಅದಕ್ಕಾಗಿ ಮನುಷ್ಯನಲ್ಲಿರ್ತಕ್ಕಂಥ ಅಹಂಕಾರ ದೂರ ಆಗಬೇಕು. ಮಹ ನಾನೇ ಹೆಚ್ಚು, ನನ್ನಿಂದಲೇ ಇದು ಅಂತಂದ್ರೆ ನಡೆಯೋದಿಲ್ಲ. ನಾನು ಇಲ್ಲಿ ನನ್ನ ವಿಚಾರಗಳನ್ನ ಹೇಳ್ತೇನೆ, ನಿಮ್ಮ ವಿಚಾರ ಬಿಡ್ರಿ. ನಾ ಇದ್ರನ್ನ ಇದು ನಡೀತೈತಂತಿಲ್ಲ, ನಾ ಇಲ್ಲೇ ಇದ್ರೂ ಕೂಡ ನಡೀತಾ ಇರುತ್ತೆ. ಹಾಗೆ ನಾವು ಯಾವುದೂ ಕೂಡ ಅಹಂಕಾರವನ್ನು ಬಿಟ್ಟು ನಾವು ಹೋಗ್ಬೇಕು. ಒಬ್ಬ ವ್ಯಕ್ತಿ ಏನು ಮಾಡಿದಂತಂದ್ರೆ, ನಿಮ್ಗೊಂದು ಮಾತು ಹೇಳ್ತೀನಿ. ಮಹಾಪೂರ ಬಂದಿತ್ತು. ಮಹಾಪೂರ ಬಂದು ಏನಾಗಿತ್ತು ಅಂತ ಇಟ್ಟುಕೊಂಡು ಒಂದೊಂದು ಆ ವಿಷಯಗಳನ್ನ ಇಟ್ಟುಕೊಂಡು ನಾವೆಲ್ಲರೂ ಕೂಡ ಆರಾಧನೆಯನ್ನು ಮಾಡ್ತಾ ಬಂದಿದ್ದೇವೆ. ಬಹಳ ಶ್ರೇಷ್ಠವಾಗಿರ್ತಕ್ಕಂತಹ ಒಂದು ದೇವಿ ಅವತಾರ ಅದು. ಅವನ್ನೆಲ್ಲವನ್ನು ಕೂಡ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಗುಣಗಳನ್ನು ಕಳೆದು ಸದ್ಗುಣಗಳನ್ನು ನಾವು ನಮ್ಮ ಜೀವನದಲ್ಲಿ ಬೆಳೆಸಿ ಅದನ್ನು ಉಳಿಸಿಕೊಂಡು ಹೋಗಿದ್ದೇ ಆದರೆ ಬದುಕು ಅಂತಕ್ಕದ್ದು ಕೂಡ ಸಾರ್ಥಕತೆ ಹೊಂದುತ್ತೆ ಅಂತಕ್ಕಂಥ ವಿಚಾರವನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇನ್ನೊಂದು, ಎಲ್ಲರೂ ಹೇಳ್ತಾರೆ, ಎಲ್ಲ ಮಹಾತ್ಮರು ಕೂಡ ಹೇಳ್ತಾ ಬಂದಿದ್ದಾರೆ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಬಹಳ ಶ್ರೇಷ್ಠವಾಗಿರ್ತಕ್ಕಂತಹ ಪವಿತ್ರವಾಗಿರ್ತಕ್ಕಂತಹ ಜನ್ಮ ಅಂತಂದ್ರೆ ಯಾವುದು ಅಂತ ಕೇಳಿದಾಗ ನೀವು ಯಾವ್ದು ಹೇಳ್ತೀರಿ? ಯಾವುದು? ಸ್ವಲ್ಪ ಜೋರಾಗಿ ಹೇಳ್ರಿ. ಮಾನವ ಜನ್ಮ ಅಂತ ಹೇಳ್ತೀರಿ. ಅದಂಗೆ ಶ್ರೇಷ್ಠತೆ ಅಂತ ನಾವು ಕೇಳಿದಾಗ ನೀವೇನು ಹೇಳ್ತೀರಿ? ಸುಮ್ಮನೆ ಆಗ್ಬಿಡ್ತೀರಿ, ಹೌದಿಲ್ಲ? ನೋಡ್ರಿ, ಮನುಷ್ಯನು ಮತ್ತು ಪ್ರಾಣಿಗೂ ಎಷ್ಟು ವ್ಯತ್ಯಾಸಗಳನ್ನು ನಾವು ನೋಡ್ತೀವಿ. ಮನುಷ್ಯನಿಗೆ ಕಂಪೇರ್ ಮಾಡಿ ನೋಡಿದ್ರೆ ಪ್ರಾಣಿಗಳು ಒಮ್ಮೊಮ್ಮೆ ಶ್ರೇಷ್ಠತೆಯನ್ನು ಪಡ್ಕೋತವೆ. ಯಾಕಂತಂದ್ರೆ ನೋಡ್ರಿ, ಒಂದು ದಿವಸ ಒಂದು ವಿಚಾರ ಮಾಡ್ರಿ, ನೀವು ನಿಮ್ಮ ಮನೆ ಮುಂದೆ ಒಂದು ಕ್ವಾನು ಯಾವುದೋ ಬಂದಿತ್ತು ಅಂದ್ರೆ ಅದರ ಮುಂದೆ ಒಂದು ಬಕೆಟ್ ಒಳಗೆ ನೀರು ಹಾಕ್ರಿ, ಒಂದು ಬಕೆಟ್ ಒಳಗೆ ಬೀರ್, ಬೀರ್ ಗೊತ್ತೈತಲ್ಲ ನಿಮ್ಗೆ? ಗೊತ್ತೈತಿಲ್ರ? ಹಾಂ, ಅದನ್ನು ಹಾಕ್ರಿ, ಆ ಕ್ವಾನಿನ ಮುಂದೆ ಹೋಗಿ ಇಡ್ರಿ. ಆ ಕ್ವಾನ್ ಏನು ಕುಡಿತೈತ್ರಿ? ನೀರು ಕುಡಿತೈತ, ಬೀರ್ ಕುಡಿತೈತ್ರಿ? ಅದು ನೀರು ಕುಡಿತೈತಲ್ಲ. ಅದ ಮನುಷ್ಯನ ಒಂದು ಟೇಬಲ್ ಇಡ್ರಿ, ಟೇಬಲ್ ಮುಂದೆ ಒಂದು ಬಾಟ್ಲಿ ಇಡ್ರಿ, ಒಂದು ಬಾಟ್ಲಿ ಒಳಗೆ ನೀರು, ಒಂದು ಬಾಟ್ಲಿ ಒಳಗೆ ಬೀರ್ ಇಡ್ರಿ. ಅವೇನು ಕುಡಿತಾನ್ರಿ? ನೀರು ಕುಡಿತಾನ, ಬೀರ್ ಕುಡಿತಾನ? ಕೇಳಿಸ್ವಲ್ತ ನನಗೆ. ಕೆಲವೊಂದಿಷ್ಟು ಜನ ಹೇಳ್ತಾರೆ ಎರಡೂ ಮಿಕ್ಸ್ ಮಾಡಿ ಕುಡಿತಾನೆ. ಅಲ್ಲ, ಇದ್ರಾಗ ಯಾರು ಶ್ರೇಷ್ಠ ಅಥವಾ ಪ್ರಾಣಿ ಶ್ರೇಷ್ಠ, ಮನುಷ್ಯ ಶ್ರೇಷ್ಠ? ಹೌದು. ಇಂತಹ ಒಂದು ಯಾಕೆ ಈ ವಿಚಾರ ಹೇಳ್ತಾ ಇದ್ದೇನೆ ಅಂತಂದ್ರೆ.